ಆನಿಕಲ್ ಚಂದನ ಸೇವಾ ಟ್ರಸ್ಟ್ ಹಾಗೂ ರೇಣುಕಾ ಕಲಾವಿದರ ಬಳಗದಿಂದ ಜುಲೈ ಒಂಬತ್ತರಂದು ವಂದನ ಮಹೋತ್ಸವ ಹಾಗೂ ರಂಗ ಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅನೇಕ ಕಲಾವಿದರು ಹಾಗೂ ನಾಟಕ ಗುರು ವಂದನ ಮಹೋತ್ಸವ ಹಾಗೂ ರಂಗ ಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಆನೆಕಲ್ ಚಂದನ ಸೇವಾ ಟ್ರಸ್ಟ್ ಹಾಗೂ ರೇಣುಕಾಧ್ಯ ಕಲಾವಿದರ ಬಳಗದವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಮಹೋತ್ಸವ ಹಾಗೂ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಇವತ್ತು ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ರಾಮ್ ಹಮ್ಮಿಕೊಳ್ಳಲಾಗಿದೆ ಇದರ ಪೂರ್ವಭಾವಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಇಲ್ಲಿ ಐವಿನಲ್ಲಿ ಸೇರಿದ್ದೇವೆ ಇದಕ್ಕೆ ನಮ್ಮ ರೇಣುಕಾ ಗೆಳೆಯರ ಬಳಗ ವತಿಯಿಂದ ಶ್ರೀ ವಿಜಯ್ ಕುಮಾರ್ ಗೌಡರವರು ಬಂದಿದ್ದಾರೆ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ ಅದೇ ರೀತಿಯಾಗಿ ಉಪೇಂದ್ರ ಗೌಡರವರು ಕಲಾವಿದರು ಇವರು ಕೂಡ ಬಂದಿದ್ದಾರೆ ಇವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ ಅದೇ ರೀತಿಯಾಗಿ ಮಹೇಶ್ ಗೌಡರವರು ಇವರು ಕೂಡ ಈ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿದ್ದಾರೆ ಇವ್ರಿಗೂ ಒಂದು ಕೂಡ ನಾನು ಸ್ವಾಗತವನ್ನು ಕೊಡ್ತೇನೆ ಮೇಲಾಗಿ ಇವತ್ತು ಒಂದು ಅನೇಕ ಚಂದನಾ ಸೇವಾ ಟ್ರಸ್ಟ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಬಹಳ ಉತ್ಸಾಹವಾಗಿ ತಾಲೂಕಿನಲ್ಲಿ ರಾಜ್ಯದಲ್ಲಿ ಏನಾದರೂ ಮಾಡಬೇಕು ಅಂತಕ್ಕಂಥ ಒಂದು ಆಶಾಭಾವನೆ ನಿಂತ್ಕೊಂಡು ಮುಂದೆ ಮುಂದೆ ಸಾಕ್ತಾ ಇರ್ತಕ್ಕಂಥ ಗೆಳೆಯರು ಹಿತೇಶಿಗಳು ಮತ್ತು ಪತ್ರಕರ್ತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಆರಾಧ್ಯ ಬಿ ಶೆಟ್ಟಳ್ಳಿ ಅವರು ಈ ಒಂದು ಚಂದನಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಾರೆ ಇವರು ಆಗಮಿಸಿದರೆ ನಾನು ಹಾಕನ್ನು ಕೊಡ್ತೇನೆ ಇದೀಗ ನಮ್ಮ ಈ ಕಾರ್ಯಕ್ರಮವನ್ನು ಕುರಿತು ಈಗ ನಮ್ಮ ವಿಜಯಕುಮಾರ್ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ ಏನು ಆನೆಕಲ್ ತಾಲೂಕಿನಲ್ಲಿ ಆನೆಕಲ್ ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾ ಕಲಾವಿದರ ಬಳಗದಿಂದ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಾವು ಎಲ್ಲ ಸಾರ್ವಜನಿಕರು ಇದೇ ತಿಂಗಳು ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ ಎಲ್ಲರೂ ಕರಪತ್ರ ಸಿಕ್ಕಿಲ್ಲ ಅಂದರೆ ಇದನ್ನೇ ಕರಪತ್ರ ಅಂತ ತಿಳ್ಕೊಂಡು ಎಲ್ಲ ಕಲಾವಿದರು ಆಸಕ್ತಿರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಹಾಗೆಯೇ ಈ ನಮ್ಮ ಸಂಘದ ಉದ್ದೇಶ ಏನಂದರೆ ಎಸ್ ಎಲ್ ಸಿಯಲ್ಲಿ ಪಿ ಯು ಸಿಯಲ್ಲಿ ಉತ್ತೀರ್ಣ ಆಗಿರುವಂತಹ ಒಂದು ಶಾಲೆಯಲ್ಲಿ ಹತ್ತು ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಹಾಗೂ ಯಾರು ಕೈಯಲ್ಲಿ ತಿನ್ನೋಕ್ಕೂ ಕಷ್ಟ ಇರುತ್ತೋ ನಿರ್ಗತರಿಗೆ ನಮ್ಮ ಸಂಸ್ಥೆಯಿಂದ ಒಂದು ತಿಂಗಳಲ್ಲಿ ಒಂದು ಎರಡು ದಿನ ಮೂರು ದಿನ ಅವ್ರಿಗೆ ಹೋಳಿಗೆ ಊಟ ಆಗುವಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ ಹಾಗೂ ಮುಖ್ಯವಾಗಿ ಏನಾದರೆ ನಮ್ಮ ಸಂಸ್ಥೆಯಿಂದ ಕಲಾವಿದರನ್ನು ಯಾರೂ ಗುರುಸ್ತಾ ಇಲ್ಲ ಯಾರ್ಯಾರೋ ಫಿಲಿಮ್ ಆ್ಯಕ್ಟರು ಸಿನಿಮಾ ರಂಗದಲ್ಲಿರೋರು ಸ್ಟಾರ ಮಾತ್ರ ಗುರುಸ್ತಾರೆ ಈ ಎಲೆಮರೆ ಕಾಯಂತೆ ಹತ್ತು ರಂಗಭೂಮಿ ಕಲಾವಿದರು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಸಾಧನೆ ಮಾಡ್ತಾರೆ ಅವ್ರು ಯಾರೂ ಗುರುಸೋದಿಲ್ಲ ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಮತ್ತು ರೇಣುಕಾ ಕಲಾ ಬಳಗದಿಂದ ಆಯೋಜನೆ ಮಾಡಿ ಈ ಥರ ಎಲ್ಲೆಲ್ಲಿದ್ದರು ವರ್ಷಕ್ಕೂ ಒಂದು ಇಪ್ಪತ್ತು ಜನರಿಂದ ಐವತ್ತು ಜನ ಕಲಾವಿದರನ್ನು ಗುರುತಿಸಿ ಅವರನ್ನು ಜನಕ್ಕೆ ಪರಿಚಯ ಮಾಡಿಕೊಡದೆ ನಮ್ಮ ಸಂಘದ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ ಹಾಗೆ ನಮ್ಮ ಮಾಧ್ಯಮ ಸ್ನೇಹಿತರು ಒಂಬತ್ತನೇ ತಾರೀಕು ಕಾರ್ಯಕ್ರಮಕ್ಕೆ ಬಂದು ಎಲ್ಲರನ್ನು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಸೇವನೆಗೆ ಪ್ರಾರ್ಥನೆ ಮಾಡ್ಕೊತೀವಿ ನಮಸ್ಕಾರ ಹಾಗೂ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಅವರು ಅವರ ಅನಿಸಿಕೆಗಳನ್ನು ಹಚ್ಕೊಂಡರು ಶುಭೋದಯ ಈ ರೇಣುಕಾರಾಧ್ಯ ಕಲಾವಿದರ ಬಳಗ ಶ್ರೀಕ್ಷೇತ್ರಕ್ಕೆ ತಿಂ ಬೆಲೆ ಈ ಒಂದು ಬಳಗ ಸುಮಾರು ಒಂದು ಐದು ವರ್ಷಗಳ ಹಿಂದೆ ಶುರು ಮಾಡ್ಕೊಂಡು ಒಂದು ಒಂದು ಎಲ್ಲರನ್ನೂ ಕೂತು ಒಂದು ನಿರ್ಧಾರ ಕೊಡ್ತೀವಿ ಏನಂತ ಈ ಗುರುವಂದನಾ ಕಾರ್ಯಕ್ರಮ ಗುರುವರಂಜನಾ ಕಾರ್ಯಕ್ರಮ ಈ ಗುರು ಪೂರ್ಣಮಿ ದಿನ ನಮ್ಮ ಎಲ್ಲ ರೀತಿಯ ಎಲ್ಲ ರೀತಿಯ ಗುರುಗಳಿಗೂ ಸಹ ನಾವು ಗುರುಸಿ ಅವರಿಗೆ ಸನ್ಮಾನ ಮಾಡ್ತಾ ನಮ್ಮ ಒಂದು ಗುರು ಭಕ್ತಿನ ತೋರಿಸೋಣ ಅಂತ ಡಿಸೈಡ್ ಮಾಡಿಕೊಂಡು ಸತತ ನಾ ನಾ ಮೂರು ವರ್ಷಗಳಿಂದ ನಾವು ಈ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ ಒಂದೊಂದು ಸತಿ ಒಂದು ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದ ನಾನೆ ಹಾಗೆ ಅದೇ ರೀತಿ ಲಾಸ್ಟ್ ಟೈಮು ಸುಮಾರು ಯಾರು ಮಾಡ್ತಾ ಇರ್ತಕ್ಕಂಥ ಸಾಧನೆ ಅಂದರೆ ಸುಮಾರು ನೂರಕ್ಕೂ ಹೆಚ್ಚು ಗುರುಗಳನ್ನ ಗುರುಸಿ ವಿವಿಧ ಕ್ಷೇತ್ರಗಳಲ್ಲಿ ರಂಗಭೂಮಿ ಆಗಿರ್ಬೋದು ವಾದ್ಯ ಕುಂದ ಆಗಿರ್ಬೋದು ಎಲ್ಲ ಒಂದು ಕ್ಷೇತ್ರದಲ್ಲೂ ಸುಮಾರು ನೂರಕ್ಕೂ ಹೆಚ್ಚು ಗುರುಗಳನ್ನ ಗುರುಸಿ ಸನ್ಮಾನ ಮಾಡಿ ಮೈಸೂರಿನಲ್ಲಿ ಒಂದು ಖ್ಯಾತಿಯನ್ನು ಪಡ್ಕೊಂಡ್ಬಂದು ಈ ಸತಿ ಈ ಒಂಬತ್ತನೇ ತಾರೀಕು ಅನೇಕ ರಾಮ್ಕುಟಿಯದಲ್ಲಿ ಸಹ ಅದೇ ರೀತಿ ಒಂದು ನಾಲ್ಕನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಂತ ಕೂತ್ಕೊಂಡಾಗ ನಮ್ಮ ಚಂದನ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ಅವರು ಸಹ ಮತ್ತು ಅದರ ಪ್ರೊಫೆಸರು ಮತ್ತು ಪದಾಧಿಕಾರಿಗಳಾದಂಥ ಎಲ್ಲ ನಮ್ಮ ಸ್ನೇಹಿತ ಮಿತ್ರರು ಜೊತೆಗೂಡಿ ನಿಮ್ಮ ಜೊತೆ ನಾವು ಸಹ ಸಹಕರಿಸ್ತೀವಿ ನಿಮ್ಮ ಒಂದು ಕಲೆಯನ್ನು ಗುರುಸಿ ನಾವು ಸಹ ಪ್ರೋತ್ಸಾಹಿಸ್ತೀವಿ ಅಂತ ಜೊತೆಲಿ ಬಂದಿದ್ದಾರೆ ಅವ್ರದ್ದು ಸಹ ಯೂಟ್ಯೂಬು ಚಾನೆಲ್ ಅವತ್ತು ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ರಾಮನಗರ ಸಾಹೇಬರು ಹಾಗೂ ನಮ್ಮ ಅಧ್ಯಕ್ಷರಾಗಿ ನಮ್ಮ ಶಾಸಕರಾದಂಥ ಶಿವನ ಸಾಹೇಬರು ಆಗಮಿಸ್ತಾ ಇದ್ದಾರೆ ಈ ಒಂದು ಯೂಟ್ಯೂಬ್ ಉದ್ಘಾಟನೆ ಕಾರ್ಯಕ್ರಮ ಈ ಒಂದು ಚಂದಮ ಸೇವಾ ಟ್ರಸ್ಟ್ನ ದೇವದೇಶ ಏನಂದರೆ ಎಲ್ಲ ಎಲ್ಲ ರೀತಿಯಲ್ಲೂ ಎಲ್ಲ ಕಲಬಲಕ್ಕೂ ಸಹಾಯ ಆಗಬೇಕು ಮತ್ತು ಚಾನಲ್ಸ್ ಯೂಸ್ ಆಗಬೇಕು ಅಂತ ಅವರು ಒಂದು ಈ ಕಲ ಸೇವಾ ಟ್ರಸ್ಟ್ನ ಉದ್ದೇಶಗಳನ್ನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಅವರೇ ತಿಳಿಸ್ತಾರೆ ಈ ಒಂದು ಕಾರ್ಯಕ್ರಮ ಮೂಡಿ ಬರಲಿದೆ ಇದಕ್ಕೆ ಎಲ್ಲ ನಮ್ಮ ರೇಣುಕರದ್ಯ ಗೌಡ್ರು ಮಹದೇಶ್ ಗೌಡರು ಹಾಗೂ ನಮ್ಮ ಎಲ್ಲ ರಾಜ್ಯದಂತೆ ಇರತಕ್ಕಂಥ ರಂಗಭೂಮಿ ಕಲಾವಿದರು ಸಹ ಆಗಮಿಸ್ತಾ ಇದ್ದಾರೆ ಅದಕ್ಕೆಲ್ಲ ಸಹ ಇದೆ ಈ ಒಂದು ಕಾರ್ಯಕ್ರಮ ಹೀಗೆ ಮುಂದುವರಿಲಿ ಹಾಗೆ ಒಂದು ಹೆಸರನ್ನು ಮಾಡಲಿ ಚೆನ್ನಾಗಿ ಬರಲಿ ಅಂತ ಕಲಾವಿದರು ಬಳಗದ ಸದಸ್ಯರಾಗಿ ನಾನು ಕೇಳ್ಕೊತೇನೆ ಆ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯ ಇದೇ ತಿಂಗಳು ಒಂಬತ್ತನೇ ತಾರೀಕು ರಾಮಪುರದಲ್ಲಿ ಚಂದನಾಥ ದೇವಸ್ತ್ರಸ್ಥರು ಉದ್ಘಾಟನೆ ಹಾಗೂ ರೇಣುಕಾ ರಾ ಬಳಗದಿಂದ ಗುರುವಂದನ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೇವೆ ಅದರಿಂದ ಎಲ್ಲ ಸಮಸ್ತ ಕಲಾವಿದರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನನ್ನ ಪುಟ್ಟ ಮನವಿ ಇದೇ ರೀತಿ ನಾವು ರೇಣುಕಾ ರದ್ದೆ ಕಲಾವಿದರು ಮಾಡೋದ್ರಿಂದ ಸತತವಾಗಿ ನಾಲ್ಕು ವರ್ಷ ಗುರುವಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊ ಮಾಡ್ತಾ ಹೋಗಿದ್ದೀವಿ ಹೋದ ವರ್ಷ ಮೈಸೂರಿನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಗುರುಗಳು ಕಲಾವಿದರು ಕಲಾವಿದಿಯರು ವಾದ್ಯವೃಂದದವರು ಸಿನ್ಸ್ ಮಾಲೀಕರು ಎಲ್ಲರಿಗೂ ನಮ್ಮ ಭಕ್ತಿಪೂರ್ವಕ ಗುರುವನ್ನ ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನ ಮಾಡಿದೆ ಮುನ್ನೂರೈವತ್ತಕ್ಕೂ ಹೆಚ್ಚು ಜನನ ಸನ್ಮಾನಿಸಿ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು ಮೈಸೂರಿನ ಭಾಗದ ಕಲಾವಿದರು ನಮಗೆ ತುಂಬ ಸಹಕಾರ ಕೊಟ್ಟರು ಅದೇ ರೀತಿಯಾಗಿ ಈ ವರ್ಷ ಆನೇಕಲ್ ತಾಲೂಕಿನಲ್ಲಿ ಗುರುಗಳಿಗೆ ಮಾತ್ರ ಈ ಸಾರಿ ಗುರುವನ್ನು ಸಮ ಅರ್ಪಣೆ ಮಾಡಬೇಕು ಅಂತ ನಮ್ಮ ತಂಡದ ಪರವಾಗಿ ಎಲ್ಲರೂ ತೀರ್ಮಾನ ಮಾಡಿದರು ಈ ಬಾರಿ ಕನಿಷ್ಠ ಪಕ್ಷ ಮೂವತ್ತು ಜನ ಗುರುಗಳಿಂದ ಮಾತ್ರ ಗುರುವನ್ನ ಮಹೋತ್ಸವಕ್ಕೆ ಏರ್ಪಡಿಸ್ತಾ ಇದ್ದೀವಿ ಕಲಾವಿದರು ಅವರೆಲ್ಲ ನಮ್ಮದು ಮಾಡಿಲ್ಲ ಮಾಡಿಲ್ಲ ಅಂತ ಸ್ವಲ್ಪ ಜನ ಕೆಲಸ ಕೊಟ್ಟರು ಅದರಿಂದ ಈ ವರ್ಷ ಗುರುಗಳಿಗೆ ಮಾತ್ರ ಮಾಡ್ತಾ ಇದ್ದಾರೆ ಮೂವತ್ತು ಜನಕ್ಕೆ ನಮ್ಮ ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಕತ್ತಪಾಧ್ಯಕ್ಷರಾಗಿರ್ತಕ್ಕಂಥ ಠಾಕೂರ್ ಪ್ರಕಾಶಣ್ಣ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಮೂರ್ನಾಲ್ಕು ವರ್ಷದಿಂದ ಕೊಡಿಸ್ತಾ ಇದ್ದಾರೆ ನಮಗೆ ತುಂಬ ಸಂತೋಷ ಆದರೆ ಜಿಲ್ಲಾ ಮಟ್ಟದಲ್ಲಿ ಇದುವರೆಗೂ ನಮ್ಮ ಆನೆಕಲ್ ತಾಲೂಕಿಂದ ಯಾವೊಬ್ಬ ಕಲಾವಿದರನ್ನು ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿನ ಯಾರೂ ಪುರಸ್ಕಾರ ತಗೊಂಡೇ ಇಲ್ಲ ಈ ಮೂಲಕ ಹೇಳ್ತಾ ಇದ್ದೇವೆ ಕಲಾವಿದರಲ್ಲಿ ನಮ್ಮ ಆನೆಕಲ್ ತಾಲೂಕಿನಲ್ಲಿ ಒಗ್ಗಟ್ಟು ತುಂಬ ಕಡಿಮೆ ಇದೆ ಆದ್ದರಿಂದ ತಾಲೂಕಿನಲ್ಲಿ ಅಧ್ಯಕ್ಷ ಆದಮೇಲೆ ಇವರ ಅಧ್ಯಕ್ಷ ಆದಮೇಲೆ ಕೊಡಿಸ್ತಾ ಇದ್ದಾರೆ ರಾಜ್ಯೋತ್ಸವ ಪ್ರಶಸ್ತಿ ತಾಲೂಕು ಮಟ್ಟದಲ್ಲಾಗಿದೆ ಜಿಲ್ಲಾ ಮಟ್ಟದಲ್ಲಿ ಯಾರು ಇದುವರೆಗೂ ಧ್ವನಿ ಎತ್ನಲ್ಲಿ ಒಬ್ಬ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ದಯವಿಟ್ಟು ಧ್ವನಿ ಎತ್ತಿ ಜಿಲ್ಲಾ ಮಟ್ಟದಲ್ಲಿನೂ ಪ್ರಶಸ್ತಿಗಳು ತಗೊಳ್ಳಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ನಮ್ಮ ಸಾರಿಗೆ ಸಚಿವರಾದ ಮತ್ತು ವೃದಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ತೊಗೊಂಡಿದ್ದಾರೆ ಅದೇ ರೀತಿಯಾಗಿ ಶಾಸಕರಾದ ಬಿ ಶಿವಣ್ಣನವರು ಅಧ್ಯಕ್ಷತೆ ವಹಿಸಿದ್ದಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಸುಧಾ ನಿರಂಜನ್ ಅವರು ಶ್ರೀಮತಿ ಭುವನ ದಿನೇಶ್ ಅವರು ಆರ್ ಕೆ ರಮೇಶ್ನವರು ನಮಗೆ ಪ್ರತಿ ವರ್ಷನನ್ನು ಆ ಪದ್ಯಹಣ್ಣನವರು ತಪ್ಪದೇ ಹಾಜರಾಗ್ತಾರೆ ನಮ್ಮ ಕಾರ್ಯಕ್ರಮಕ್ಕೆ ಅವರು ತುಂಬ ಇದು ಮಾಡಿ ರಾಮ್ ಮೇಲ್ದರ್ಜೆಗೇರಿಸಿ ನಮಗೆ ಸಹಾಯ ಮಾಡಿರ್ತಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ ಹಾಗೆ ರಮೇಶ್ ರೆಡ್ಡಿ ಅವರು ಮಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ರಕ್ಷಣಾ ವೇದಿಕೆ ಲೋಕೇಶ್ಗೌಡರು ಆಗಮಿಸ್ತಾ ಇದ್ದಾರೆ ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಅದೇ ರೀತಿಯಾಗಿ ನಮ್ಮ ರೇಣುಕರತೆ ಕಲಾವಿದರ ಬಳಗದಿಂದ ಘನ ಉಪಸ್ಥಿತಿಗೆ ನಮ್ಮ ದಿಗ್ಗಜ ಕಲಾವಿದರನ್ನು ಸ್ವಲ್ಪ ಜನ ಆಹ್ವಾನ ಮಾಡ್ತೇವೆ ಅದರಲ್ಲಿ ಪಟೇಲ್ ಗಂಗರಾಜ್ ಅವರು ಬೆಂಗಳೂರಿಂದ ಆಗಮಿಸ್ತಾ ಇದ್ದಾರೆ ಅವರು ರಾಮನಗರದಿಂದ ಆಗಮಿಸ್ತಾ ಇದ್ದಾರೆ ಉಯ್ಲಾಲ್ ರಾಮಸ್ವಾಮಿ ಅವರು ಮೈಸೂರಿಂದ ಆಗಮಿಸ್ತಾ ಇದ್ದಾರೆ ದೇವನಹಳ್ಳಿಯಿಂದ ಪ್ರಕಾಶಣ್ಣವರು ಆಗಮಿಸ್ತಾ ಇದ್ದಾರೆ ಅದೇ ರೀತಿ ತುಮಕೂರಿನಿಂದ ಅನ್ವಯಗೌಡರು ಅಂತ ಆಗಮಿಸ್ತಾ ಇದ್ದಾರೆ ಅದೇ ರೀತಿ ಶಂಕರೇಗೌಡರು ಕೆ ಎಂ ದೊಡ್ಡಿ ಮೈಸೂರು ಮಂಡ್ಯದಿಂದ ಆಗಮಿಸ್ತಾ ಇದ್ದಾರೆ ಹಾಗೆ ಶನೇಶ್ವರ ಟ್ರೈವರ್ ಟ್ರಸ್ಟ್ನ ಶಿವರಾಮ್ರು ಸಹ ಆಗಮಿಸ್ತಾ ಇದ್ದಾರೆ ಇದೇ ಆನೆಕಲ್ ತಾಲೂಕಿನ ಗಡಿನ ರಂಗಭೂಮಿ ತಾಲೂಕು ವೆಂಕಟೇಶಣ್ಣನವರು ಆರ್ಗದ ಮುಸಮಣ್ಣನವರು ಆಗಮಿಸ್ತಿದ್ದಾರೆ ತಮಿಳ್ನಾಡಿನ ಆತ್ಮೀಯರಾದ ರಾಜ ರೆಡ್ಡಿ ಅವರು ಕಾರ್ಯಕ್ರಮಕ್ಕಾಗ ಸುಮ್ಮಿ ಇವರೆಲ್ಲ ಘನೋಪಸ್ಥಿತಿ ವಹಿಸಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಸಮಸ್ತ ಕಲಾವಿದರು ಬಂದು ಹಾರೈಸಿ ಹಾರೈಸಬೇಕು ಅಂತ ಈ ಮೂಲಕ ರೇಣುಕಾ ರಾಜ ಕಲಾವಿದರೊಳಗೆ ಹಾಗೂ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ನಾನು ತಿಳ್ಕೊತಿದ್ದೇನೆ ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ನಮಸ್ಕಾರ ಈ ಥರ ತಾಲೂಕಿನಲ್ಲಿ ಒಂದು ಹೊಸ ಹೊಸ ಬೆಳವಣಿಗೆ ಅದರಲ್ಲಿ ಇದೊಂದು ಕೂಡ ಹೊಸ ಬೆಳವಣಿಗೆ ಮನೆ ಕಲ್ಲ ಚಂದನ ಸೇವಾ ಟ್ರಸ್ಟ್ ಹಾಗೂ ಆ ರೇಣುಕಾ ರಾಧ್ಯ ಕಲಾವಿದರ ಬಳಗದ ವತಿಯಿಂದ ಬಹಳ ಮುಖ್ಯವಾದ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಒಂದನೇದು ಗುರುವಂದನೆ ಮತ್ತು ರಂಗಗೀತೆಗಳ ಗಾಯನವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಬಹಳ ಸ್ಪಷ್ಟವಾಗಿ ಇವತ್ತು ಸಮಾಜಕ್ಕೆ ಗುರು ಬೇಕಾಗಿದೆ ಕವಿಯ ವಾಣಿಯಂತೆ ಮುಂದೆ ಗುರಿ ಇತ್ತು ಹಿಂದೆ ಗುರು ಇತ್ತು ಸಾಗುತ್ತಿತ್ತು ರಣಧೀರರ ದಂಡು ಇವತ್ತು ಮುಂದೆ ಗುರಿ ಇಲ್ಲ ಹಿಂದೆ ಗುರು ಇಲ್ಲ ಇವತ್ತು ಸಾಗುತ್ತಿದೆ ಹೇಳಿಗಳ ದಂಡು ಅಂತಕ್ಕಂಥ ಕವಿ ವಾಣಿ ಇದೆ ಇವತ್ತು ಗುರು ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬುದ್ಧ ಸಂದರ್ಭದಲ್ಲಿ ಇವತ್ತು ನಾವು ಗುರುವನ್ನು ನೇಮಿಸಿಕೊಳ್ಬೇಕಾಗಿದೆ ಅಂತಹ ಗುರುಗಳ ಮಾರ್ಗದರ್ಶನವನ್ನು ಇವತ್ತು ಎಲ್ಲ ಹೆಂಗಳೆಯರು ಇವತ್ತು ಸಮಾಜ ತಗೊಂಡೋದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬಹುದು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಉದ್ದೇಶ ಆಗಿದೆ ಬಹಳ ಖುಷಿ ಏನಪ್ಪ ಅಂತಂದ್ರೆ ಇವತ್ತು ಎಷ್ಟೋ ಸಂಘಟನೆಗಳು ಎಷ್ಟೋ ಸಂಸ್ಥೆಗಳು ಹುಟ್ಟಿ ಮಾರಸ ಕಣ್ಮರೆಯಾಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಈಗ ಇವತ್ತು ಚಂದನಾ ಸೇವಾ ಟ್ರಸ್ಟ್ ಇವತ್ತು ಮೂರ್ನಾಲ್ಕು ವರ್ಷಗಳಿಂದ ಅನೇಕ ಕಾರ್ಯಕ್ರಮ ಮಾಡ್ಕೊಂಡಿರ್ತಕ್ಕಂಥದ್ದು ಎಂಥದ ಎಂತೆಂಥದ್ದು ಅಂದರೆ ವಿದ್ಯಾರ್ಥಿಗಳಿಗೆ ಏನು ಪರಿಕರಗಳನ್ನು ಕೊಡ್ತಕ್ಕಂಥದ್ದು ಅಥವಾ ಧನ ಕೊಡ್ತಕ್ಕಂಥದ್ದು ಗುರುಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಅಥವಾ ಮಾರ್ಗದರ್ಶನ ನೀಡ್ತಕ್ಕಂಥದ್ದು ನಿರ್ಗತಿಕರಿಗೆ ಒಂದು ಏನು ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಈ ರೀತಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ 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 ಇವತ್ತು ಇನ್ನೂ ಒಂದು ಹಂತಕ್ಕೆ ಮೇಲಂತಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಚಂದನ ದೇವ ಟ್ರಸ್ಟ್ ಮತ್ತು ಕಲಾವಿದರ ಕರಾಗಿರುವಾಗ ಮಾಡ್ತಾ ಇದೆ ಹಾಗಾಗಿ ಇವತ್ತು ಗುರುವಂದನ ಕಾರ್ಯಕ್ರಮ ಕೂಡ ಬಹಳ ಮುಖ್ಯ ಇವತ್ತು ನಮಗೆ ಇವತ್ತು ನಾವು ಈ ಈಗ ಹೇಳ್ದಂಗೆ ನಮಗೆ ಮಾರ್ಗದರ್ಶನ ಇದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರೋದ್ರಿಂದ ಅನೇಕ ಸಮಸ್ಯೆಗಳು ಸಮಾಜ ಇವತ್ತು ಒಂದು ನೆಮ್ಮದಿಯ ವಾತಾವರಣದಲ್ಲಿಲ್ಲ ಇವತ್ತು ಸಮಾಜ ಒಂದು ಒಂದು ಉತ್ತಮ ಪಥದಡೆಗೆ ಇಲ್ಲ ಇವತ್ತು ಇವತ್ತು ಎಲ್ಲಿ ನೋಡಿದ್ರು ಕ್ರೈಮ್ಸು ಎಲ್ಲಿ ನೋಡಿದ್ರು ಅಶಾಂತಿಗಳು ಕುಟುಂಬಗಳಲ್ಲಿ ಸಾಮರಸ್ಯ ಇಲ್ಲದೆ ಇರ್ತಕ್ಕಂಥ ನೋಡಿದ್ದೇವೆ ಈ ಈ ಹಿಂದೆ ನಮ್ಮ ಪೂರ್ವಜರು ಅನೇಕ ರೀತಿಯಾಗಿರ್ತಕ್ಕ ಕಾರ್ಯಕ್ರಮ ಮಾಡ್ಕೊಂಡಿದ್ರು ಹಬ್ಬ ಹುಣ್ಣಿಮೆ ಹರಿದಿನ ಜಾತ್ರೆ ಎಲ್ಲವನ್ನು ಮಾಡಿದರು ಅದರ ಉದ್ದೇಶ ಏನಪ್ಪ ಅಂತಂದರೆ ಎಲ್ಲರೂ ಕೂಡಿ ಬಾಳಬೇಕು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಅಂಥದ್ದಿಲ್ಲ ಇವತ್ತು ಅಂಥದ್ದಿಲ್ಲ ಇವತ್ತು ಯಾರು ನೋಡಿದ್ರು ಹಣದ ಹಿಂದೆ ಹೋಗಿರ್ತಕ್ಕಂಥ ಸಂದರ್ಭ ಇವತ್ತು ಆ ಹಣವನ್ನು ಹಿಂದೆ ಹೋಗಿ ನಮ್ಮ ಹೆಣವನ್ನು ನಾವೇ ಹೊತ್ಕೊಂಡು ತಿರುಗ್ತಾ ಇರತಕ್ಕಂಥ ಸಂದರ್ಭ ಇವತ್ತು ಬಂದಿರೋದ್ರಿಂದ ಇವತ್ತು ನಮ್ಮ ಮತ್ತೆ ನಮಗೆ ಗುರು ನೆನಪಾಗ್ತದೆ ಆ ಗುರು ನೆನಪಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಚಂದನ ಸೇವಾ ಟ್ರಸ್ಟ್ ಆ ಗುರುವೊಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥದ್ದು ಹಾಗಾಗಿ ನಿಮ್ಮ ಪ್ರೋತ್ಸಾಹ ಇರಬೇಕಾಗಿತ್ತು ಜೊತೆಗೆ ಇವತ್ತು ರಂಗಗೀತೆಗಳು ಅಂತ ಬಂದಾಗ ಎಷ್ಟು ಅದ್ಭುತವಾಗಿದೆ ರಂಗಗೀತೆಗಳು ನೀವು ಕೇಳಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಇನ್ನು ಸ್ವಲ್ಪ ನಾವು ಕೂಡಿ ಬಾಳಬೇಕು ನಾವು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಎಲ್ಲ ನಾಟಕಗಳು ನೋಡಿ ಕರ್ಣ ದುರ್ಯೋಧನ ಮತ್ತು ಭೀಮ ಅವನ ಶಕ್ತಿ ಸಾಮರ್ಥ್ಯಗಳು ಮತ್ತು ರಾಮ ಸೀತೆ ಈ ರೀತಿ ಒಂದು ಪರಿಕಲ್ಪನೆ ಇಲ್ಲಿ ಸಮಾಜ ಬದುಕ್ತಾ ಇತ್ತು ಅದರ ಒಂದು ಸಾರಾಂಶ ಏನು ಸಂದೇಶ ಏನಪ್ಪ ಅಂತಂದರೆ ನಾವು ಒಳ್ಳೆಯ ದಾರಿಯಲ್ಲಿ ನಡ್ಕೋಬೇಕು ಅಂತ ಹೇಳಿ ಇವತ್ತು ಇಂಥ ನಾಟಕಗಳಿಗೆ ಗೊತ್ತಿಲ್ಲ ಇವತ್ತು ಅಂಥ ನಾಟಕಗಳು ಇವತ್ತು ನಾವು ನೋಡೋದಕ್ಕೆ ಯುವಕರು ಇವತ್ತು ನಾವು ಅಪಾಯಿಸ್ತಾ ಇಲ್ಲ ನಾವು ಮನಸ್ಸು ಮಾಡ್ತಾ ಇಲ್ಲ ಇವತ್ತು ನಮ್ಗೆ ಏನಿದ್ರು ಸಡನ್ನಾಗಿ ಅಂದರೆ ಕ್ಷಣ ಮಾತ್ರದಲ್ಲಿ ನಾವು ಆಗಬೇಕು ಕ್ಷಣ ನಾವು ದುಡ್ಡು ಗಳಿಸ್ಬೇಕು ಅಂತಕ್ಕಂಥ ಅಪ ಇರತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ರಂಗಗೀತೆಗಳು ಮತ್ತೆ ಈ ಸಾಮಾಜಿಕ ನಾಟಕಗಳು ನಮ್ಮ ಬದುಕಿನ ಮೇಲೆ ಬಹಳ ಉತ್ತಮವಾದ ಪರಿಣಾಮ ಬೀರ್ತಕ್ಕಂಥದ್ದು ನಮಗೆ ಗೋಚರಿಸಿದ್ದಾರೆ ಹಾಗಾಗಿ ಈ ಎರಡೂ ಉದ್ದೇಶಗಳನ್ನ ಇಟ್ಕೊಂಡು ಚಂದನ ಸೇವಾ ಟ್ರಸ್ಟ್ ಮತ್ತೆ ರೇಣುಕಾ ರಾಧ್ಯ ಗೆಳೆಯರ ಬಳಗ ಕಲಾವಿದರ ಬಳಗ ಇವತ್ತು ರಾಜ್ಯದ ಉದ್ದಾಗಲಿಕ್ಕೂ ಎಲ್ಲ ಕಲಾವಿದರನ್ನ ಕೂರಿಸಿ ಅವ್ರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ನಾನು ಅನೇಕ ಸರಿ ಆ ಯೂಟ್ಯೂಬ್ಗಳನ್ನ ನೋಡ್ತೀನಿ ಆ ಕರುಣನ ಪಾತ್ರವನ್ನು ಯಾರು ಮಾಡ್ತಾನೆ ನಿಜಕ್ಕೂ ಮೈ ರೋಮಾಂಚನ ಆಗ್ತದೆ ಮೈ ರೋಮಾಂಚನ ಆಗ್ತದೆ ಇಂಥ ಸಂದರ್ಭದಲ್ಲಿ ನಾವು ಇವುಗಳನ್ನು ನಾವು ತಗೊಂಡು ಬದುಕಿಗೆ ಅಳವಡಿಸ್ಕೋಬೇಕಾಗ್ತದೆ ಇವತ್ತು ಪಠ್ಯಪುಸ್ತಕಗಳಲ್ಲಿ ನೀತಿ ಪಾಠಗಳಿಲ್ಲ ಕತೆ ಇಲ್ಲ ಕವನ ಇಲ್ಲ ಮತ್ತು ಕಾವ್ಯ ಇಲ್ಲ ಹಾಡಿಲ್ಲ ನಾವು ಏನನ್ನು ನಾವು ಬೋಧನೆ ಮಾಡ್ತೀವಿ ಇವತ್ತು ಇವತ್ತು ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಇವಾಗ ಏನು ಈ ರೀತಿ ಸಾಮಾಜಿಕವಾಗಿರ್ತಕ್ಕಂಥ ಪರಿಕಲ್ಪನೆ ಇವತ್ತು ನಮ್ಮ ಮುಂದೆ ಯಾವುದೂ ಇಲ್ಲ ಇವತ್ತು ನಮ್ಮ ವಿಜ್ಞಾನಿ ಇವತ್ತು ವಿಷಯ ಆಗಿದೆ ಆರು ವಿಷಯ ಆಗಿದೆ ಅನ್ನ ವಿಷಯ ಆಗಿದೆ ಇವತ್ತು ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ದೇಶಗಳು ಕೂಡಿ ಬಾಳ್ತಕ್ಕಂಥ ಇದಿಲ್ಲ ಇವತ್ತು ಬಲಾಢ ರಾಷ್ಟ್ರಗಳು ರಾಷ್ಟ್ರಗಳು ರಷ್ಯಾ ಉಕ್ರೇನ್ ದಾಳಿ ಮಾಡ್ತದೆ ಹಾಂ ಅಮೇರಿಕಾ ಇರಾನ್ ಮೇಲೆ ಮಾಡ್ತದೆ ಹಾಂ ಇಲ್ಲಿ ಏನಾಗಿದೆ ಅಂತಂದರೆ ಅವನ ಅಹಮ್ಮಿಗೆ ಇವತ್ತು ಸಣ್ಣ ಸಣ್ಣ ರಾಷ್ಟ್ರಗಳು ಉದ್ದ ಉತ್ತಮವಾಗಿರ್ತಕ್ಕಂಥ ದೇಹ ಉದ್ದೇಶಗಳು ಮುನ್ನಾಗ್ತಾ ಇದಾವೆ ಅನ್ನೋದು ಬಹಳ ನೋವಿನ ವಿಚಾರ ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದರೆ ನಮಗೆ ಒಂದು ಗುರುವಿನ ಒಂದು ಬದ್ಧ ಗುರುವಿನ ಒಂದು ವಿಚಾರ ಆ ಗುರುವಿನ ಮಾರ್ಗದರ್ಶನ ಇಲ್ಲದೆ ಇಲ್ಲ ಅಂತಕ್ಕಂಥದ್ದೇ ಬಹಳ ದೊಡ್ಡ ಅರ್ಹತ ಆಗಿರ್ತಕ್ಕಂಥದ್ದು ಹಾಗಾಗಿ ವಿಜ್ಞಾನ ಇವತ್ತು ಏನಾಗಬೇಕು ಅಂತಂದರೆ ನಮ್ಮ ಜ್ಞಾನವನ್ನು ಬೆಳಗಿಸ್ಬೇಕು ಈ ಜಗತ್ತಿಗೆ ಬೆಳಕಾಗಬೇಕು ಈ ವಿಜ್ಞಾನ ಬೆಳಕಾಗದೆ ಇವತ್ತು ಬರೀ ಬಾಂಬು ಹಳು ಬಾಂಬು ಈ ರೀತಿ ತಯಾರಾಗ್ತದವೇ ಅವನು ಆ ರಾಡರನ್ನು ತಪ್ಪಿಸಿ ಅಂತ ಹೇಳಿ ಇವನು ಹೇಳಿದ್ರೆ ಅವನು ಇನ್ನೇನೋ ಕಂಡು ಹಿಡಿಯಕ್ಕೆ ಹೋಗ್ತಾನೆ ಇದು ವಿಜ್ಞಾನ ಇವತ್ತು ಬಹಳ ಬೇಜಾರಾಗ್ತದೆ ಇವತ್ತು ಸಮಾಜ ಸರ್ಕಾರಗಳು ಕೂಡ ದಿಕ್ತಪ್ಪಿದ್ದಾವೆ ಹೆಂಗೆ ದಿಕ್ಕು ತಪ್ಪಿದಾವೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಶಾಲೆ ಓಪನ್ ಆಗಿರಲ್ಲ ಮಂದಿರ ಮಸೀದಿ ಚರ್ಚ್ ಯಾವುದು ಓಪನ್ ಆಗಿರೋಲ್ಲ ಬಾರ್ಗಳು ಓಪನ್ ಆಗಿರ್ತವೆ ಎಷ್ಟು ಬೇಜಾರಾಗ್ತವೆ ಇವತ್ತು ಇವತ್ತು ಹೆಂಗೆಳೆಯರು ಯಾರು ದಷ್ಟಪುಷ್ಟವಾಗಿಲ್ಲ ಇವತ್ತು ಯಾರು ಅಸ್ಪೃಷ್ಟವಾಗಿ ಸಾಯ್ತಾ ಇದಾರೆ ಸರ್ಕಾರದ ಉದ್ದೇಶ ಏನು ಇವತ್ತು ಕಲ್ಯಾಣ ರಾಜ್ಯಗಳು ಅಂತೇಳಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ ಬೀದಿ ಬೀದಿಗೂ ಒಂದೊಂದು ಬಾರನ್ನ ತೆಗೆದುಕೊಂಡು ಹೋಗ್ತಕ್ಕ ಸಂದರ್ಭದಲ್ಲಿ ಯಾವ ಕಲ್ಯಾಣ ರಾಷ್ಟ್ರವನ್ನು ನೀವು ನೀವು ಮಾಡ್ತಾ ಇದ್ರಿ ಅಂತಕ್ಕಂಥ ನಮ್ಮ ಪ್ರಶ್ನೆ ಇವತ್ತು ಅದಕ್ಕಾಗಿ ಇವೆಲ್ಲವೂ ಕೂಡ ಬಹಳ ಗಹನವಾಗಿರ್ತಕ್ಕಂಥ ವಿಚಾರಗಳನ್ನು ಇಂಥ ಸಾಮಾಜಿಕ ಸಂಸ್ಥೆಗಳು ಎತ್ತಿರುದು ಸಮಾಜವನ್ನು ಒಂದು ಉತ್ತಮ ಪಥದಡೆಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಚಂದನ ಸೇವಾ ಸೇವಾ ಟ್ರಸ್ಟ್ನ ಉದ್ದೇಶ ಆಗಿದೆ ಹಾಗಾಗಿ ಈ ಇದಕ್ಕೆಲ್ಲ ನೀವು ಹುನಾದಿ ಆಗ್ತೀರಿ ಒಂದು ತಳಹದಿ ಆಗ್ತೀರಿ ಅಂತೇಳಿ ನಾನು ಬಯಸ್ತೀನಿ ಯಾಕಂದರೆ ಇವತ್ತು ಮಾಧ್ಯಮಗಳಲ್ಲೂ ಕೂಡ ನಾವು ನೋಡಿದ್ದೇವೆ ಬಹಳ ಪ್ರೀತಿಯಿಂದ ಬಹಳ ಕಷ್ಟಪಟ್ಟು ಕಾರ್ಯಕ್ರಮ ಮಾಡತಕ್ಕ ಸಂದರ್ಭದಲ್ಲಿ ಒಂದಷ್ಟು ಶುಚಿಗಳು ಬರುತ್ತಿಲ್ಲ ಇದು ಕೊರಬು ಹಾಗಾಗಿ ಇಂಥ ಒಂದು ಸೇವಾ ಟ್ರಸ್ಟಿಗಳಿಗೆ ಮತ್ತು ನಮ್ಮ ರೇಣುಕಾ ರೀತಿ ಬಳಗ ಒಳಗಾಗಿದ್ದೀರಾ ಎಷ್ಟು ಅದ್ಭುತವಾಗಿರ್ತಕ್ಕಂಥಂತಂದರೆ ಇವರ ಗೋಪಿನಿಂದ ಕಾಸನ್ನು ಹಾಕ್ಕೊಂಡು ಇಡೀ ರಾಜ್ಯದ ಪಯಣಿಸಿ ಆ ಕಲಾವಿದರನ್ನ ಕೂಡಿಸಿ ಇಲ್ಲಿ ರಾಮಕುಟೀರದಲ್ಲಿ ಒಂದು ತಿಂಗಳ ಕಾಲ ಸಾಮಾಜಿಕ ನಾಟಕವನ್ನು ಮಾಡಿ ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಅದಕ್ಕಿಂತ ಇನ್ನು ದೊಡ್ಡಿನ್ಬೇಕು ಅವರಿಗೆ ನಾವೆಲ್ಲರೂ ಖುಷಪ್ ಮಾಡಬೇಕಾಗ್ತದೆ ಅವ್ರಿಗೆ ಪ್ರೋತ್ಸಾಹವನ್ನು ಹೋಗ್ಬೇಕಾಗ್ತದೆ ಆ ಆ ನಿಟ್ಟಿನಲ್ಲಿ ನನಗೆ ನಿಜಕ್ಕೂ ಬಹಳ ಖುಷಿಯಾಗ್ತದೆ ಈ ಚಂದ್ರ ಸೇವಾ ಟ್ರಸ್ಟು ಮತ್ತು ನೆಂಟರ ಕಲಾವಿದರ ಬಳಗ ಜಂಟಿಯಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಕ್ಕಂಥದ್ದು ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಮ್ಮ ಮಲ್ಲಿಕಾರ್ಜುನವರು ನಮ್ಮ ವಿಜಯಕುಮಾರ್ ಅವರು ಉಪೇಂದ್ರ ಗೌಡರವರು ಮತ್ತು ನಮ್ಮ ಮಾಧೇಶ್ ಗೌಡರು ಇನ್ನೂ ನಮ್ಮ ಅಧ್ಯಕ್ಷರು ಇನ್ನೂ ಅನೇಕ ಪದಾಧಿಕಾರಿಗಳು ಬರಬೇಕಾಗಿತ್ತು ಸ್ವಲ್ಪ ಯಾವುದು ಬೇರೆ ಕೆಲಸದ ಉತ್ತರದಿಂದ ಬಂದಿಲ್ಲ ಅವರೆಲ್ಲರೂ ಕೂಡ ನಾನು ಸ್ವಾಗತನ ಕೋರಿ ನಾನು ಈ ಸಂದರ್ಭದಲ್ಲಿ ಮಾತನಾಡೋಕ್ಕೆ ಅವಕಾಶವನ್ನು ನೀಡುವುದಿಲ್ಲ ತಮ್ಮೆಲ್ಲರೂ ಕೂಡ ನಾನು ವಂಚಿಸಿದ ಮಾತನಾಡುತ್ತೆ ನನ್ನ